ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಗುರುವಾರ ಅಲ್ಲ, ಹಾಗಾಗಿ ಸ್ನಾನ, ಪೂಜೆ, ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ. ಸೊ ಚಿತ್ರಾನ್ನ ಎಲ್ಲ ಮಾಡಿಕೊಟ್ಟು ರಾಜು ಹೋದ್ಮೇಲೆ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೇಲಿ ಪೂಜೆ ಮಾಡಿ, ಇವತ್ತು ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ ವಾರ ಆಗಿದ್ರಿಂದ ನಮ್ಮ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮ ಲೇಔಟಲ್ಲೇ ಸಾಯಿಬಾಬಾನ ಟೆಂಪಲ್ ಇದೆಯಲ್ಲ, ಸೊ ಹಂಗಾಗಿ ಸಾಯಿಬಾಬಾನ ಟೆಂಪಲ್ಗೆ ಹೋಗಿ ಅಲ್ಲಿ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ಇರುತ್ತಲ್ಲಿ. ವಾರ ಹೋಗ್ತೇನೆ ನಾನು. ಹಾಗಾಗಿ ಸೊ ಇವತ್ತೇ ನಮ್ಮ ಲೇಔಟಲ್ಲೇ ಇರೋ ನನ್ನ ಜೊತೆಗೇ ಇರ್ತಾರೆ ಯಾವಾಗಲೂ ಅಕ್ಕ. ಸೊ ಆ ಅಕ್ಕಂದೇ ಇತ್ತು ಇವತ್ತು ಪ್ರಸಾದ. ಹಾಗಾಗಿ ಸೊ ಬೇಗನೆ ಹೋಗಿ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಗೊಂಡು ಬಂದೆ ಈಗ. ಸೊ ಈಗ ಬಂದುಬಿಟ್ಟು ಟೈಮ್ 1 ಗಂಟೆ. ಸೊ ಬನ್ನಿ, ಇವತ್ತೇನೆಲ್ಲ ಆಗುತ್ತೆ ಅಂದರೆ, ಇವತ್ತೊಂದು ಇವ್ರು ರಾಜು ಅವರ ಫ್ರೆಂಡ್, ರಾಜು ಅವ್ರ ಫ್ರೆಂಡೂ ಹೌದು, ನನಗೂ ಫ್ರೆಂಡು ಹೌದು. ಸೊ ಅವ್ರ ಮಗನ ಬರ್ತಡೇ ಇದೆ ಇವತ್ತು, ಅವ್ರ ಮಗನ ಬರ್ತಡೇಗೆ ಹೋಗಬೇಕು. ಸೊ ಬರ್ರಿ, ಇವತ್ತಿಂದ ಹ್ಯಾಂಗೆ ಹೆಂಗೆ ಹೋಗತ್ತಿ ಸೊ ಎಲ್ಲ ಅಪ್ಡೇಟ್ ಕೊಡ್ತೀನಿ. ಮತ್ತು ಆಯಿಲ್ ಒಂದು ಖಾಲಿ ಆಗೈತಿ, ಸೊ ಆಯಿಲ್ ಒಂದು ತೊಗೊಂಡು ಬರ್ಬೇಕು ಹೋಗಿ. ಸೊ ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ವಿಡಿಯೋ ನೋಡ್ತಿದ್ದೀರಾ ಬಟ್ ಲೈಕ್ ಕೊಡ್ತಾ ಇಲ್ಲ, ಕಮೆಂಟ್ ಹಾಕ್ತಾ ಇಲ್ಲ. ನಿಮ್ಮ ಇಷ್ಟ, ಹಾಕಲೇಬೇಕಂತ ಏನಿಲ್ಲ, ಬಟ್ ಪರವಾಗಿಲ್ಲ, ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ.
ಪುತ್ರ ಮಿತ್ರಕಳತ್ರ ಬಂಧುದಾರ ಸಹಾಯೋಪಕ್ಷೋಗಾಯ ಪದ್ಮಾಂತವಾಯ ಭಾಸ್ಕರಪ್ರಭಾಯ ಬ್ರಹ್ಮಕಲ್ಯಾಣ ನಮಃ ಸತ್ಯಸಂಕಲ್ಪಾಯ ಸಿದ್ಧೇಶ್ವರ ಸಿದ್ಧಸಂಕಲ್ಪ ಯೋಗೇಶ್ವರ ಭಗವತ್ ಶತಮಾಮಾಯ ಯುಗೆ ಯುಗೆ ಅಪಾಮರ್ತೈಃ ಯತೀನಾಂ ಬ್ರಹ್ಮಾ ಭವತಿ ಸಾರಥಿಃ. ಸದ್ಗುರು ಸಾಯಿನಾಥ ದೇವತ ಕೃಪಾ ಕಟಾಕ್ಷಂ ಸಿದ್ಧಿರಸ್ತು. ಓಂ ಧಾನ್ಯಂ ಧನಂ ಬಹುಕೀರ್ತಿಲಾಭಂ ಶತಸಂವತ್ಸರ ದೀರ್ಘಮಾಯು.
ಹಾಯ್ ಫ್ರೆಂಡ್ಸ್, ಏನಾಯ್ತಂದರೆ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಿಸಿ ಬಿಸಿ ಪಲಾವ್ ಇತ್ತು, ಸರ್ಯಾಗಿ ಬಾರ್ಸ್ಕೊಬಂದು ನಾನು ಆ್ಯಕ್ಚುಲಿ ಮಧ್ಯಾಹ್ನ ಮಲ್ಗೋದೇ ಕಡಿಮೆ, ಬಟ್ ಇವತ್ತು ಒಂದು 3ರಿಂದ 4 ತಾಸು ಆರಾಮ್ ನಿದ್ದೆ ಮಾಡಿಬಿಟ್ಟೆ ನೋಡ್ರಿ. ಏನಂದರೆ ಈಗ ನಮ್ಮ ಮನೆಗೆ 2 ದೇಶದ ಸ್ವೀಟ್ ಬಂದಿದ್ದಾವೆ ನೋಡ್ರಿ. ಒಂದು USA chocolate, ಮಸ್ತ್ ಮಸ್ತ್ ವೆರೈಟಿ ವೆರೈಟಿ ಚಾಕ್ಲೇಟ್. ಮತ್ತು ಇದು ಜಪಾನಿಂದ ಬಂದೈತೆ ನೋಡ್ರಿ, ಜಪಾನಿನ ಸ್ವೀಟ್.
ಸ್ವೀಟ್ ಅಲ್ಲ ಅದು, ಖಾರ ಖಾರ.
ಹಾಂ ಹಾಂ, ಖಾರ ಅಂತ ಅಕ್ಕಿ ಹಿಟ್ಟಿನೊಳಗಡೆ ಮಾಡಿರೋ ಏನೋ ಖಾರ ಅಂತ, ನಾ ಸ್ವೀಟ್ ಅಂತ ಅಂದ್ಕೊಂಡಿದ್ದೆ, ಬಟ್ ಏನೋ ಖಾರ ಅಂತೆ. ನೋಡೋಣ ಟೇಸ್ಟ್ ಹೆಂಗೈತಿ ಅಂತ. ದಡ್ರಿ ನಿಮ್ಗೆ ಬ್ಯಾಕ್ ಮೊಬೈಲಿಂದ ತೋರಿಸ್ತೀನಿ ನೋಡ್ರಿ. ಎಷ್ಟು ವೆರೈಟಿ ವೆರೈಟಿ ಚಾಕ್ಲೇಟ್ ಅದಾವೆ. ನಾವು USA ಯಾವಾಗ ಹೋಗ್ತೇವೆ ಏನೋ ಅಲ್ಲಿಂದ ಬರೋ ಚಾಕ್ಲೇಟ್ಗಳು ಸ್ವೀಟ್ಗಳು ತಿಂತೀವಿ. ಅದೇ ಹೇಳಿದ್ನಲ್ಲ, ಇಲ್ಲಿ ನನ್ನ ಜೊತೆಗೆ ಒಬ್ರು ಅಕ್ಕ ಇದ್ದಾರಂತ, ಅವ್ರ ಹಸ್ಬೆಂಡು USA ಇರೋದು. ಸೊ ಅವ್ರು ಬಂದರು ಅಂತ ಹೇಳಿದ್ನಲ್ಲ, ಹೀಗಾಗಿ ಅವ್ರು ತೊಗೊಬಂದಿದ್ರು. ಸೊ ನೋಡ್ರಿ, ನನಗಂತ ಕೊಟ್ಟು ಹೋದ್ಲು ಬಂದು. ಮತ್ತು ಇದು ಜಪಾನ್ ಸ್ವೀಟ್ ಅಂತೆ,
ಸ್ವೀಟ್ ಅಂತಲ್ಲ ಕೇಪ್ರಿ.
ಏನು ಖಾರನೋ ಗೊತ್ತಿಲ್ಲ. ಇದು ಚಾಕ್ಲೇಟ್ ಆದ್ರೆ ತಿಂದ್ಬಿಡ್ಬೋದು, ಬಟ್ ಇದು ಹೆಂಗೈತೆ ಓಪನ್ ಮಾಡಿ ನೋಡೋಣ. 3 ಥರ ಅದಾವು. ಇದ್ರೊಳಗೆ ನಿನ್ಗೆ ಯಾವ ಕಲರ್ ಬೇಕು? ಗ್ರೀನ್ ಐತಿ, ಲೈಟ್ ಆರೆಂಜ್ ಐತಿ, ಪರ್ಪಲ್ ಐತಿ. ಯಾವ ಕಲರ್ ಬೇಕು ನಿಂಗೆ?
ಪಲ್ಪಲ್.
ಪಲ್ಪಲ್ ಪಲ್ಪಲ್ ಒಳಗೆ ಕಲರ್ ಮೇಲೆ ಡಿಪೆಂಡ, ಒಳಗಿಂದ ಅದು ಹೆಂಗೈತೆ ಏನದು.
ಎಲ್ಲ ಒಂದೇ ಥರ ಇರ್ತವೆ.
ಓಪನ್ ಮಾಡಿ ಹೆಂಗೈತೆ ನೋಡೋಣ. ಹ್ಞೂ ಹ್ಞೂ ತಿನ್ನು.
ಬಿಸ್ಕೆಟ್.
ಕುರುಮ್ ಕುರುಮ್ ಅಂತೈತಿ.
ಶಾಂಡಿಗೆ ಶಾಂಡಿಗೆ ಇದ್ದಂಗೆ ಐತೆ.
ಅಕ್ಕಿ ಹಿಟ್ಟಿನ ಶಾಂಡ್ಗಿ. ಜಪಾನಿನ ಖಾರ, USA sweet. ಒಂದು ಚಾಕ್ಲೇಟ್ ತಗೊಂಡು ತಿನ್ನು. ಚಾ ಕುಡಿಬೇಕಲ್ಲ ಈಗ. ಸೊ ಇನ್ನು ಈಗ ಇವರು ಈಗ ಬಂದ್ರಿ, ಇನ್ನು ಈಗ ಚಾ ಕುಡಿಬೇಕು.
ಚೆನ್ನಾಗಿದೆ. ತೋ, ಓಪನ್ ಮಾಡ್ಕೆ ನೀವು. ನೀ ಹಿಡ, ನೀ ಹಿಡ್ಕ.
ಬೇಡ ಬೇಡ ನಂಗೆ. ನೋಡ್ರಿ ಈಗ ಓಪನ್ ಮಾಡಾಕೊಂತೇನಿ.
ಚಕ್ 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 ಚಕ್. ಎಲ್ಲೋದದ? ಉಲ್ಟಾ ಹಿಡ್ದೆ. ಸರಿ ತಡಿ.
ಸರಿ ಸರಿ ಸರಿ. ಸೊ ಈಗ ಓಪನ್ ಮಾಡೋಣ. ಓಪನ್ ಮಾಡಿ ಹೆಂಗೈತಿ ಅಂತ ಹೇಳಿ ಟೇಸ್ಟ್ ನೋಡೋಣ ತಡ್ರಿ. ಜಪಾನ್ ಖಾರ ಇದೇನೋ ಬೇರೆ ಐತಿ.
ಇದೇನೋ ಬಿಳಿ ಥರ ಐತೆ. ತಿನ್ನು ತಿನ್ನು ನೋಡ. ಹೆಂಗೈತೆ?
ಏನೋ ಒಂಥರ ಐತಪ್ಪ.
ಆಮೇಲೆ ಅಕ್ಕಿ ಅಕ್ಕಿ ಅದ್ರ ಮೇಲೆ ಹಾಕ್ಯಾರಲ್ಲ, ಭತ್ತದ ಚಿತ್ರ ಹಾಕ್ಯಾರಲ್ಲ ನೋಡಿಲ್ಲ.
ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಐತಿ.
ಭತ್ತ ಭತ್ತ.
ಚೆನ್ನಾಗಿ ಚೆನ್ನಾಗಿ. ಯಾರು ಕೊಟ್ಟಾರ ಅವ್ರಿಗೆ ಹೇಳಿ thanks ಅಂತ ಹೇಳಿ.
ಓಕೆ.
ಚೆನ್ನಾಗೈತೆ.
ಇನ್ನೊಂದ್ಸಲ ಹೇಳಿ.
ಯಾರು ಕೊಟ್ಟಿದ್ದೀರಿ ಅವ್ರಿಗೆ thank you, thank you so much. ಒಳ್ಳೆ ಟೇಸ್ಟ್, ಡಿಫ್ರೆಂಟ್ ಟೇಸ್ಟ್ ಐತಿ.
ಹ್ಞೂ, ಓಕೆ, ಡನ್.
ಕೇಕ್ ನಿಂಗೆ ಬೇಕು? ಬೇಕು?
ತಿಂತೀಯ ನೀನು? ಏ, ಚೆನ್ನಾಗಿಲ್ಲ ಪಾಪ, ಚೆನ್ನಾಗಿಲ್ಲ. ಹಾ? ಆಮೇಲೆ ಆಮೇಲೆ ಓಕೆ. ನೀನ್ ಜಾಣ ಅಲ್ವಾ?
ಕೇಳಿ, ಮಾತಾಡ್ಸಿ ಮಾತಾಡ್ಸಿ.
ಚೆನ್ನಾಗಿಲ್ಲ. ಏ, ಚೆನ್ನಾಗಿಲ್ಲ. ಒಂದ್ ಸ್ವಲ್ಪ ಅಮ್ಕು. ಏ, ನೀನಲ್ಲ.
ಹೇಳ್ಬೇಕು ಏನಂತ, ಸುಮ್ಮನೆ ಅಲ್ಲ, ಮಾತಾಡ್ಬೇಕು. ಈ ವೇದಿಕೆ ಅವ್ರಿಗೆ ಕೊಟ್ಟಾಗ.
ಏಯ್, ಒಂದ್ರಲ್ಲಿ ವಿಡಿಯೋ ಮಾಡ್ರ, ಒಂದ್ರಲ್ಲಿ ಫೋಟೋ ತೆಗೀರ. ಏಯ್, happy birthday to you.
ತಿನ್ಸು ಮಗನೇ ರಿಯಾತಿಗೆ.
ನೀ ತಿನ್ಸು.
ನೀನ್ ತಿನ್ಸು.
ತಿಂದ್ಕೋ.
ನೀನ್ ತಿನ್ಸು.
ಆ ಚಾಕು ಇಟ್ಬಿಟ್ಟು ತಿನ್ಸು ಅವ್ನಿಗೆ.
ಇದು.
ಕೇಕ್ ಅದು.
ಪಾಪಕ್ಕೆ ತಿನ್ಸು, ಆಯ್ತು.
ಅವ್ರಿಬ್ರಿಗಿಂತ ನೀನೇ ಪಾಪ.
ನೀನೇನ್ ಕಟ್ ಮಾಡ್ತೀಯ? ತಡಿ,
ತಡೆಯೋಣ.
ಎಲ್ಲ ತಿನ್ಸ್ಬಿಡ್ತಾಳೆ ಅವಳು ಕೃತಿಕಾ.
ಪಾಪಂದು.
ಯಾರು ಯಾರು ಬರ್ತಾರೆ?
ಪಾಪಂದು ಪಾಪಂದು.
ಪಾಪಂದು ಮತ್ತೆ ನೀನೇ ಕಟ್ ಮಾಡ್ತೀಯ.
ಯಾರು ಬರ್ತಾರೆ?
ಲೈಟ್ ಕಟ್ಟವ್ರಿ ವಿಸರ್ಜನೆ ಆಯ್ತು.
ಈ ಕಡೆ ನೋಡು.
ತೆಗಿತಾರಲ್ಲ.
ಹ್ಮ್.
ಅವ್ನು ನೋಡ್ತಾರೆ.
ಸಾಕು ಅವ್ರು. ಹಾ, ಸರಿ ಸರಿ ಸರಿ.
ಅಲ್ಲೇ, ಅಲ್ಲೇ, ಅಲ್ಲೇ.
ಏ, ಹಿಂಗೆ ಕೈ ಹಾಕಿ ತಿನ್ಬೇಕು ಹಿಂಗೆ.
ನೀನಲ್ಲ, ಅವನು.
ಬೇಡ ಅಂತೆ.
ಹರ್ಷಣ, ಚಕ್ರಿ ಕೊಡ.
ಲೈಟ್ ಮಾರು ಗೋರೆ ಕಾಣೆ.
ಲೈಟ್.
ಇಲ್ಲಿ ಇಲ್ಲಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಅಲ್ಲಿ ನೋಡಲ್ಲ.
जाग
ಬಾರ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಒಂದ್ಸಲ.
ಒಂದು ಪಪ್ಪಿ ಕೊಡು.
ಇಲ್ಲಿ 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 ಓಯ್,
ಇಲ್ಲಿ ನೋಡಿ ಬ್ರೋ ನೀವು.
ಏನದು?
ಸ್ವೀಟ್ ಇರುತ್ತೆ ಅಂತ ಅಷ್ಟೇ.
ಏನದು?
ಓಯ್, ಕೇಕ್ ಬೇಕಾ? ಇನ್ನೂ ಬೇಕಾ? ಚಾಕ್ಲೇಟು ಚಾಕ್ಲೇಟು ಬೇಕಾ? ಕೇಕ್ ಸಾಕಾ?
ಬೇಕಾ? ಇನ್ನೂ ಬೇಕಾ? ಸಾಕಮ್ಮ. ಕೋಲ್ಡ್ ಆಕತಿ, ಕೋಲ್ಡ್ ಆಕತಿ. ಇನ್ನೂ ಬೇಕಾ? ಸಾಕವ, ಸಾಕು, ಕೊಡು ನಂಗೆ ಸಾಕು. ನೋ ನೋ ಅಂದರೆ ಸಾಕು. ಆ? ಆ?
ನೋಡು.
ಅರ್ಥನೇ ಆಗ್ಲಿಲ್ಲ ಇನ್ ಬೇಜಾರಲ್ಲಿಂದ.
ನೀನ್ ಹೇಳಿದ್ರೆ ನಂಗೆ ಅರ್ಥ ಆಗಲ್ಲ, ನಿಂಗೆ ಏನಂತ
ಅರ್ಥ.
ಇಲ್ಲ, ಕೇಳಿ ಹಾಕೊಳ್ಳಿ, ನಿಮ್ ಮನೆ ತರಾನೇ ನೋಡ್ಕೊಳ್ಳಿ.
ಹೇಳಿ.
ಏ ಏ, ಏ, ಇಲ್ ಬಾ, ಇಲ್ಲಿ ಬಾ.
ಅಲ್ಲಿ ಅಲ್ಲಿ ಕರೆಕ್ಟ್ ಮಾತು ನೋಡಿಲ್ಲ ಅಂತ ಹೇಳು ಮತ್ತೆ.
ಇನ್ನು ಹಾ.
ಆಮೇಲೆ ಮತ್ತೆ.
ಹಾಯ್, ಮಾತಾಡ್ಸಲ್ಲ ಅನ್ನು. ಇನ್ನೊಂದ್ಸಲ, ಇನ್ನೊಂದ್ಸಲ. ಹಾ, ಮಾತಾಡ್ಸಲ್ಲ ಅನ್ನು.
ಮಲ್ಕ ಮಲ್ಕ.
ಓ, ನಿಧಾನ.